ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ಕಾನ್ಸೆಪ್ಟು ತುಂಬ ಅಂದರೆ ತುಂಬ ಉಪಯುಕ್ತವಾಗಿರುವಂಥ ಕಾನ್ಸೆಪ್ಟ್ ಅಂತ ಹೇಳ್ಬೋದು. ಏನನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಬ್ರಹ್ಮಾಂಡ ಅನ್ನುವಂಥದ್ದು ನಮಗೆಲ್ರಿಗೂ ಗೊತ್ತಿದೆ, ಯೂನಿವರ್ಸಲ್ಲಿ ಒಂದು ಅದ್ಭುತವಾದಂಥ ಶಕ್ತಿ ಇದೆ ಅಂತ. ಆ ಒಂದು ಅದ್ಭುತವಾದಂಥ ಶಕ್ತಿ ನಮ್ಮೆಲ್ಲರನ್ನೂ ಕೂಡ ನೋಡ್ಕೊಳ್ತಾ ಇದೆ. ಅಂದರೆ ನಮಗೇನು ಬೇಕಲ್ವಾ ಅದೆಲ್ಲದನ್ನು ಕೊಡುವಂಥ ಶಕ್ತಿ ಇರುವಂಥದ್ದು ಈ ಬ್ರಹ್ಮಾಂಡಕ್ಕೆ. ಬ್ರಹ್ಮಾಂಡ ನಾವೇನು ಕೇಳಿದರೂ ಕೊಡುತ್ತೆ. ಕೆಲವೊಂದು ಸಾರಿ ನಾವು ಕೇಳ್ದೇನೂ ಕೂಡ ನಮಗೆ ಒಳ್ಳೆಯದನ್ನೇ ಮಾಡ್ತಾ ಇರುತ್ತೆ. ಸೊ ಇಂಥ ಬ್ರಹ್ಮಾಂಡದ ಒಂದು ಪವರ್ಫುಲ್ ಶಕ್ತಿ ಅನ್ನುವಂಥದ್ದು ನಮಗೆ ಸ್ಪಂದಿಸುತ್ತಾ, ನಾವೇನು ಕೇಳ್ತೀವೋ ಅಂದರೆ ನಾವು ಏನು ಮಾತಾಡ್ತೀವಲ್ವ ಆ ಮಾತನ್ನು ಕೇಳಿಸ್ಕೊಳ್ಳುತ್ತಾ ಅಂತ. Universe ಜೊತೆಗೆ ನಾವೇನಾದರೂ ಒಂದು ಸಾರಿ ಕನೆಕ್ಟ್ ಆದ್ವಿ ಅಂತ ಹೇಳಿದರೆ, ಪಾಸಿಟಿವ್ ಆದಂಥ ಎನರ್ಜಿಯ ಜೊತೆಗೆ, ಪಾಸಿಟಿವ್ ಆದಂಥ ವೈಬ್ರೇಷನ್ ಜೊತೆಗೆ, ಬ್ರಹ್ಮಾಂಡದ ಒಂದು ಅದ್ಭುತ ಶಕ್ತಿಯ ಜೊತೆಗೆ ನಾವೇನಾದರೂ ವಿಲೀನವಾದ್ವಿ ಅಂತ ಹೇಳಿದರೆ, ನಾವು ಏನು ಅಂದ್ಕೊಳ್ತೀವೋ ಅದೆಲ್ಲದೂ ಕೂಡ Universe ಕೇಳಿಸ್ಕೊಳ್ಳುತ್ತೆ ಅಂತ. ನಾವೇನು ಮಾತಾಡ್ತೀವಲ್ಲ ಅದೆಲ್ಲದಕ್ಕೂ ಕೂಡ ಸ್ಪಂದಿಸುತ್ತೆ ಅಂತ. ಸೊ ಯಾವ ರೀತಿ ಸ್ಪಂದಿಸುತ್ತೆ, ಯಾವ ರೀತಿ ಆಗತ್ತೆ, ಏನು ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ಡೀಟೇಲ್ಸ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾಕೆಂದರೆ ನಿಮಗೂ ಕೂಡ ಇದೇ ಥರದ ಅನುಭವ, ಹಾಗೆ ನೀವು ಅಂದ್ಕೊಂಡಿರೋದು ಯೂನಿವರ್ಸ್ಗೆ ತಲುಪ್ತಾ ಇದೆಯಾ ಇಲ್ವಾ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಹೋಗುತ್ತೆ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಜಾಸ್ತಿ ನೀವು ಲೈಕ್ ಕೊಟ್ಟಷ್ಟು ವಿಡಿಯೋ ಜಾಸ್ತಿ ಇಂಪ್ರೆಷನನ್ನು ಗಳಿಸ್ಕೊಳ್ಳುತ್ತೆ, ತುಂಬ ಜನರಿಗೆ ತಲುಪುತ್ತೆ, ಅವರು ಕೂಡ ಇದರ ಉಪಯೋಗವನ್ನು ಪಡ್ಕೋಬೋದು. ನಿಮ್ಮ ಒಂದು ಲೈಕಿಂದ ಸಾಕಷ್ಟು ಜನರಿಗೆ ಉಪಯುಕ್ತ ಕೂಡ ಆಗುತ್ತೆ ಅಂತ. ಹಾಗೆ ನಿಮ್ಮೆಲ್ಲರ ಒಂದು ಪಾಸಿಟಿವ್ ಆದಂಥ ಸಪೋರ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು. ನಮಗೆಲ್ರಿಗೂ ಗೊತ್ತಿದೆ, ನಾವು ಪಾಸಿಟಿವ್ ಆದಂಥ ಮೈಂಡಿಂದ ಪಾಸಿಟಿವ್ ಆದಂಥ ವರ್ಕನ್ನು ಮಾಡ್ತಾ ಹೋದ್ವಿ ಅಂತ ಹೇಳಿದರೆ ಯೂನಿವರ್ಸಲ್ಲಿರುವಂಥ ಒಂದು ಕಾಸ್ಮಿಕ್ ಎನರ್ಜಿ ಅನ್ನುವಂಥದ್ದು ನಮ್ಮ ಜೊತೆಗೆ ಕನೆಕ್ಟ್ ಆಗುತ್ತೆ ಅಂತ. ಆ ವೇಯಲ್ಲೇ ನಾವು ಮುನ್ನುಗ್ತಾ ಇರ್ತೀವಿ ಕೂಡ. ಯಾವ ರೀತಿ ಕನೆಕ್ಟ್ ಆಗಬೇಕು ಏನು ಅನ್ನುವಂಥದ್ದು ಸಾಕಷ್ಟು ವಿಡಿಯೋಗಳಿದ್ದಾವೆ, ಸೊ ನೋಡ್ಕೋಬೋದು. ನಮಗೆಲ್ಲರಿಗೂ ಗೊತ್ತಿದೆ ಬ್ರಹ್ಮಾಂಡದಲ್ಲಿ ಒಂದು ಅದ್ಭುತವಾದಂಥ ಶಕ್ತಿ ಇದೆ ಅಂತ. ನಾವು ಹಾಗಾಗಿನೇ ನಂಬುವಂಥದ್ದು, ನಾವು ಪೂಜೆ ಮಾಡುವಂಥ ಯಾವುದೋ ಒಂದು ದೇವರನ್ನು ಬ್ರಹ್ಮಾಂಡ ಅಂತ ಅಂದ್ಕೊಂಡಿರ್ತೀವಿ. ಎಲ್ಲವನ್ನು ಕೊಡುವಂಥ ಶಕ್ತಿ ಇರುವಂಥದ್ದು ಈ ಭಗವಂತನಿಗೆ ಅಂತ ಅಂದ್ಕೊಂಡಿರ್ತೀವಿ. ಹಾಗಾಗಿ ಆ ಭಗವಂತನನ್ನು ನಾವು ಆರಾಧನೆಯನ್ನು ಕೂಡ ಮಾಡ್ತಾ ಇರ್ತೀವಿ. ಅದು ಒಂದು ರೀತಿ Universe ಮತ್ತು ಭಗವಂತ ಎರಡೂ ಕೂಡ ಒಂದೇ ಅಂತ ಹೇಳ್ಬೋದು. ನಾವು ಅಂದ್ಕೊಂಡಿರೋದನ್ನು ಎಲ್ಲದನ್ನು ಕೂಡ ದಯಾಪಾಲಿಸುವಂಥ ಕರುಣಾಮಯಿ ಆ ದೇವರು ಅಂತ ನಾವು ಅಂದ್ಕೊಂಡಿದ್ದೀವಿ ಅಂತಂದರೆ ಅದೇ ಒಂದು ಯೂನಿವರ್ಸಿನ ಶಕ್ತಿ ಅಂತ ಹೇಳ್ಬೋದು, ಬ್ರಹ್ಮಾಂಡದ ಒಂದು ಶಕ್ತಿ ಅಂತಲೂ ಹೇಳ್ಬೋದು. ಇಲ್ಲಿ ಬ್ರಹ್ಮಾಂಡ ಮತ್ತು ದೇವರು ಎರಡೂ ಬೇರೆ ಬೇರೆ ಅಲ್ಲ, ಎರಡೂ ಕೂಡ ಒಂದೇ ಅನ್ನುವಂಥದ್ದು ನನ್ನ ಒಪಿನಿಯನ್. ಸೊ ನಾವಿಲ್ಲಿ ಯಾವುದೋ ಒಂದು ದೇವರನ್ನು ಅತಿಯಾಗಿ ನಂಬಿರ್ತೀವಿ, ನಮ್ಮ ಬೇಕು ಬೇಡಿಕೆಗಳೆಲ್ಲವನ್ನು ಕೂಡ ಆ ದೇವ್ರ ಹತ್ರ ಹೇಳ್ಕೊಳ್ತಾ ಇರ್ತೀವಿ.
ಅವೆಲ್ಲವೂ ಕೂಡ ನೆರವೇರ್ತಾ ಇರತ್ತೆ. ಕೆಲವೊಂದಿಷ್ಟು ಪರೀಕ್ಷೆಗಳನ್ನು ತಂದೊಡ್ಡಿ ಅದಾದ ನಂತರ ನಮಗೆ ಸುಖಕರವಾದಂಥ ಫಲದಾಯಕವಾದಂಥ ಯಶಸ್ಸಿನ ದಾರಿಯನ್ನು ಆ ದೇವರು ನಮಗೆ ತೋರಿಸ್ತಾ ಹೋಗ್ತಿರ್ತಾನೆ. ಇದು ಎಲ್ಲರ ಲೈಫಲ್ಲೂ ಕೂಡ ಆಗ್ತಾ ಇರತ್ತೆ. ಕೆಲವೊಂದು ಸಾರಿ ನಾವು ಕೆಲವೊಂದಿಷ್ಟು ಬೇಡಿಕೆಗಳನ್ನು ಯಾವ ರೀತಿ ನಾವು ದೇವ್ರ ಹತ್ರ ಕೇಳ್ಕೊಳ್ತೀವಿ ಅಂತಂದರೆ, ಹರಕೆಗಳ ರೂಪದಲ್ಲಿ ಅಥವಾ ನಾನು ಪೂಜೆಯನ್ನು ಮಾಡಿಸ್ತೀನಿ ಅನ್ನುವಂಥ ರೀತಿಯಲ್ಲಿ, ಹಾಗೆ ನಮ್ಮ ಮನಸ್ಸಿಗೆ ತೃಪ್ತಿದಾಯಕವಾದಂಥ ಯಾವುದೇ ರೀತಿಯ ಒಂದು ವೇಯಲ್ಲಿ ನಾವು ಬೇಡ್ಕೊಳ್ತಿರ್ಬೋದು. ಅದೆಲ್ಲದೂ ಕೂಡ ನಮ್ಮ ಮನಸ್ಸಿಗೆ ತೃಪ್ತಿ ಆಗಲಿ ಅನ್ನುವಂಥ ಸಲುವಾಗಿಯೇ ಹೊರತು ಮತ್ಯಾವುದೂ ಅಲ್ಲ. ಹೀಗೆಯೇ ನಾವು ದೇವರಿಗಾಗಿರ್ಬೋದು, ಯೂನಿವರ್ಸಿಗಾಗಿರ್ಬೋದು ನಮ್ಮ ಬೇಡಿಕೆಯನ್ನು ಅವಾಗವಾಗ ಇಡ್ತಾ ಇರ್ತೀವಿ. ನನಗೆ ಇದು ಬೇಕು, ಇದು ಈ ಕ್ಷಣದಲ್ಲಿ ಆಗಬೇಕು, ಇಷ್ಟು ದಿನದಲ್ಲಿ ಆದರೆ ನನಗೆ ಒಳ್ಳೆಯದಾಗತ್ತೆ, ಹೀಗೆ ಅಂತ ನಾವು ಸುಮಾರು ಬೇಡಿಕೆಗಳನ್ನು ಇಡ್ತಾ ಇರ್ತೀವಿ. ಅದೆಲ್ಲದೂ ಕೂಡ ಕಾಲಕ್ರಮೇಣ ನಮ್ಮ ಒಂದು ಕರ್ಮಗಳಿಗೆ ಅನುಸಾರವಾಗಿ ಅದೆಲ್ಲದೂ ಕೂಡ ನಡೀತಾ ಇರತ್ತೆ ಅಂತ. ಸೊ ಈ ನಮ್ಮ ಮಾತುಗಳನ್ನು ನಾವೇನು ಕೇಳ್ತಾ ಇರ್ತೀವಲ್ವ, ಇದೆಲ್ಲದನ್ನು ಕೂಡ Universe ಕೇಳತ್ತಾ? ನಿಮಗೆ ಕೇಳುತ್ತೆ ಅಂತ ಅನ್ಸುತ್ತಾ? ಖಂಡಿತ ಹೌದು. ನಾವೇನು ಅಂತೀವೋ, ನಾವೇನು ಮಾತಾಡ್ತೀವೋ ಅದೆಲ್ಲದನ್ನು ಕೂಡ Universe ಕೇಳಿಸ್ಕೊಳ್ಳುತ್ತೆ. ನೀವು ನಂಬಿರುವಂಥ ದೈವ ಅದನ್ನೆಲ್ಲದನ್ನು ಕೂಡ ಕೇಳಿಸ್ಕೊಳ್ಳುತ್ತೆ. ನೀವು ಹಾಗಾದರೆ ಕೇಳ್ಬೋದು, ನಾನು ಕೇಳಿದ ತಕ್ಷಣವೇ ಯಾಕೆ ಕೊಡಲ್ಲ, ನನಗಿದು ಬೇಕು ಅಂತ ನಾನು ಅಂದ್ಕೊಂಡಿರ್ತೀನಿ. ಫಾರ್ ಎಕ್ಸಾಂಪಲ್ ಆಗಿ ನನಗೆ ಜಾಬ್ ಬೇಕು ಅಂತ ಅಂದ್ಕೊಂಡಿರ್ತೀನಿ, ಅಥವಾ ನಾನು ಕೋಟ್ಯಾಧೀಶ ಆಗಬೇಕು ಅಂತ ಅಂದ್ಕೊಂಡಿರ್ತೀನಿ. ಅಂದರೆ ನನಗೆ ಹಣದ ಅವಶ್ಯಕತೆ ಇದೆ, ಸೊ ಹಣ ಬೇಕು ಅಂತ ಅಂದ್ಕೊಂಡಿರ್ತೀನಿ. ಅಥವಾ ಸೈಟ್ ತೊಗೋಬೇಕು, ಮನೆ ಕಟ್ಟಬೇಕು, ಹೀಗೆ ಸಾಕಷ್ಟು ಆಸೆಗಳು ನಮ್ಮ ಹತ್ರ ಇರ್ತವೆ. ಅವೆಲ್ಲವನ್ನು ಕೂಡ ನಾನು ದೇವರಿಗೆ ಕೇಳ್ಕೊಳ್ತಾ ಇರ್ತೀನಿ, ಪ್ರತಿನಿತ್ಯನೂ ಕೂಡ ಕೇಳ್ಕೊಳ್ತಾ ಇರ್ತೀನಿ. ಬಟ್ ನನಗೆ ಯಾವುದೇ ಥರದ ಫಲ ಸಿಕ್ಕಿಲ್ಲ, ನನಗೆ ಸಕ್ಸಸ್ ಸಿಕ್ಕಿಲ್ಲ ಅಂತ ತುಂಬ ಜನರ ನೋವು ಕೂಡ ಹೌದು. ಅವಾಗವಾಗ ನನಗೆ ಕಮೆಂಟ್ಗಳು ಕೂಡ ಬರ್ತಾ ಇರ್ತವೆ. ನಾನು ಸುಮಾರು ವರ್ಷಗಳಿಂದ, ಸುಮಾರು ತಿಂಗಳುಗಳಿಂದ ನಾನು ವಿಜುವಲೈಸೇಷನನ್ನು ಮಾಡ್ಕೊಳ್ತಾ ಇದ್ದೀನಿ, ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ತಾ ಇದ್ದೀನಿ, ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಮಾಡ್ತಾ ಇದ್ದೀನಿ, ಆದರೂ ಕೂಡ ನನಗೆ ಸಕ್ಸಸ್ ಸಿಕ್ಕಿಲ್ಲ ಅಂತ ತುಂಬ ಜನ ಕಮೆಂಟ್ ಕೂಡ ಮಾಡಿದ್ದೀರಾ. ಸೊ ನಾನು ಅವರಿಗೆಲ್ರಿಗೂ ಕೂಡ ಹೇಳುವಂಥದ್ದಿಷ್ಟೇ, ಸ್ವಲ್ಪ ವೇ ಅನ್ನು ಚೇಂಜ್ ಮಾಡಿಕೊಡಿ. ಚೇಂಜ್ ಮಾಡ್ಕೊಳ್ಳೋದು ಅಂತ ಅಂದರೆ ಹೇಗೆ? ನಿಮ್ಮ ವಿಜುವಲೈಸೇಷನನ್ನು ಸ್ಟ್ರಾಂಗ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಇಮ್ಯಾಜಿನೇಷನ್ ಅನ್ನುವಂಥದ್ದು ಏನಿರುತ್ತಲ್ಲ ಅದು ತುಂಬ ಸ್ಟ್ರಾಂಗ್ ಆಗಬೇಕು. ಯಾವ ರೀತಿ ಅಂತಂದರೆ, ನಾನು ನಿಮಗೆ ಇವಾಗ ಒಂದು ಟಾಸ್ಕ್ ಕೊಡ್ತೀನಿ. ಸೊ ಅದೆಲ್ಲದನ್ನು ಕೂಡ ಮಾಡ್ತಾ ಹೋಗಿ. ಎಲ್ಲರೂ ಕೂಡ ಇವಾಗ ಕಣ್ಣು ಮುಚ್ಕೊಳ್ಳಿ. ಕಣ್ಣು ಮುಚ್ಕೊಂಡ್ಬಿಟ್ಟು ನೆನ್ಪು ಮಾಡ್ಕೊಳ್ಳಿ, ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಇವಾಗ ಮಾವಿನಕಾಯಿ ಸೀಸನ್. ಸೊ ನೀವಿವಾಗ ಒಂದು ಮಾವಿನ ಕಾಯನ್ನು ತೊಗೊಂಡು ಬಂದಿದ್ದೀರಾ. ಆ ಮಾವಿನಕಾಯಿ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ದೊಡ್ಡ ಗಾತ್ರದಲ್ಲಿದೆ, ತುಂಬ ಅಂದರೆ ತುಂಬಾ ಹಚ್ಚ ಹಸುರಾಗಿದೆ.
ಅದನ್ನು ಇವಾಗ ನೀವು ತೊಳೆದು ನಿಮ್ಮ ಕೈಯಲ್ಲಿ ಹಿಡ್ಕೊಂಡಿದ್ದೀರಾ. ಇವಾಗ ನೀವು ಚಾಕುವನ್ನು ತಗೊಳ್ತೀರಾ, ಅದನ್ನು ಕಟ್ ಮಾಡ್ತೀರಾ. ಮಧ್ಯದಲ್ಲಿ ಆ ಕಡೆ ಈ ಕಡೆ ಭಾಗದಲ್ಲಿ ಎರಡೂ ಭಾಗದಲ್ಲೂ ಕಟ್ ಮಾಡ್ತೀರಾ. ಒಂದು ಪೀಸನ್ನು ತೊಗೊಂಡ್ಬಿಟ್ಟು ಅದರಲ್ಲಿ 4 ಭಾಗಗಳಾಗಿ ಮತ್ತೆ ಪೀಸ್ ಪೀಸ್ ಕಟ್ ಮಾಡ್ತಾ ಇದ್ದೀರಾ. ಕಟ್ ಮಾಡಿಬಿಟ್ಟು ಪಕ್ಕದಲ್ಲೇ ಇರುವಂಥ ಒಂದು ಪ್ಲೇಟಲ್ಲಿ ಆ ಪೀಸ್ ಪೀಸಾಗಿ ಕಟ್ ಮಾಡಿರುವಂಥ ಎಲ್ಲ ಮಾವಿನಕಾಯಿಯ ಹೋಳುಗಳನ್ನು ಇಡ್ತಾ ಇದ್ದೀರಾ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀರಾ, ಹಾಗೆ ಅದಕ್ಕೆ ಸ್ವಲ್ಪ ಖಾರವನ್ನು ಹಾಕ್ತಾ ಇದ್ದೀರಾ. ಇವಾಗ ಖಾರದ ಪುಡಿ ಮತ್ತು ಉಪ್ಪಿನ ಪುಡಿ ಮತ್ತು ಆ ಹೋಳಿನ ಮೇಲೆ, ಅಂದರೆ ಮಾವಿನಕಾಯಿಯ ಹೋಳಿನ ಮೇಲೆ ಎಲ್ಲ ಕಡೆ ಕೂಡ ಸಿಂಪಡಿಸಿದ್ದೀರಾ. ಇವಾಗ ಆ ಒಂದು ಹೋಳನ್ನು ತಗೊಂಡಿದ್ದೀರಾ. ಅದನ್ನು ತಂದು ನಿಮ್ಮ ತುದೀ ನಾಲಿಗೆಯ ಮೇಲೆ ಇಟ್ಕೊಂಡು ಒಂದು ಸಣ್ಣದಾಗಿ ಕಡಿತಾ ಇದ್ದೀರಾ. ನಿಮ್ಮ ಬಾಯಲ್ಲಿ ಸಖತ್ತಾಗಿ ನೀರು ಬರ್ತಾ ಇದೆ. ಕೆಲವರಿಗೆ ಬಾಯಿ ತುಂಬ ನೀರು ಬಂದಿರ್ಬೋದು, ಇನ್ನು ಕೆಲವರಿಗೆ ಮೈಯೆಲ್ಲ ಜುಮ್ ಅಂದಿರ್ಬೋದು. ಸೊ ಈ ಥರ ಆಗ್ತಿರತ್ತೆ. ಅಂದರೆ ನೀವು ಯಾವುದೇ ಕೆಲಸ ಮಾಡ್ಕೊಳ್ಳಿ, ಯಾವುದೇ ಮಾಡ್ಕೊಳ್ಳಿ, ಅದನ್ನು ಈ ರೀತಿ ವಿಜುವಲೈಸೇಷನ್ ಮಾಡ್ಕೋಬೇಕು. ಅಂದರೆ ಅದರಿಂದ ನಿಮಗೆ ನಿಮ್ಮ ಎಮೋಷನ್ಸ್ ಏನಿರುತ್ತಲ್ಲ, ನಿಮ್ಮ ಬಾಡಿ ಮೂಮೆಂಟ್ ಆಗ್ತಾ ಇರಬೇಕು, ನಿಮ್ಮಲ್ಲಿ ಒಂಥರ ಅದರದ್ದು ಅನುಭವ ಆಗ್ತಿರಬೇಕು. ಇವಾಗ ನೋಡಿ, ನಮ್ಮ ಹತ್ರ ಮಾವಿನಕಾಯಿನೂ ಇಲ್ಲ, ಉಪ್ಪು ಇಲ್ಲ, ಖಾರನೂ ಇಲ್ಲ, ನಾವು ಕಟ್ ಮಾಡಲೂ ಇಲ್ಲ, ತಿನ್ನಲೂ ಇಲ್ಲ. ಬಟ್ ಇಮ್ಯಾಜಿನೇಷನ್ನಿಂದ ನಮ್ಮ ಬಾಯಲ್ಲಿ ನೀರು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಈ ಥರ ನೀವೇನು ಮಾಡಬೇಕಾಗತ್ತೆ, ವಿಜುವಲೈಸೇಷನನ್ನು ಮಾಡ್ಕೋಬೇಕಾಗತ್ತೆ. ನೀವು ಯಾವುದೇ ವ್ಯಕ್ತಿ ಆಗಿರ್ಬೋದು, ಆತ ಸಕ್ಸಸ್ ಕಾಣೋದಕ್ಕಿಂತ ಮುಂಚೆ ಸಾಕಷ್ಟು ಜನರು ಕೂಡ ಸಕ್ಸಸ್ ಯಾರೆಲ್ಲ ಕಾಣ್ತಾ ಇದ್ದಾರಲ್ವ, ಅವರು ಇದೇ ಥರದ ವಿಜುವಲೈಸೇಷನನ್ನು ಮಾಡ್ಕೊಳ್ತಾರೆ. ನಿಮ್ಗೇನು ಬೇಕಲ್ವಾ ಅದನ್ನು ನೀವು ಫಸ್ಟು ವಿಜುವಲೈಸೇಷನನ್ನು ಮಾಡ್ಕೊಳ್ಳಿ. ನೀವು ದೇವರಿಗೆ ಮತ್ತು ನಿಮ್ಮ Universe ಗೆ ಕೇಳ್ತಾ ಇದ್ದೀರಂತಂದರೆ ಅದ್ರ ಜೊತೆ ಜೊತೆಗೆ ನಿಮಗೆ ವಿಜುವಲೈಸೇಷನ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಇದನ್ನು ಮಾಡಿದ್ರಿ ಅಂತ ಹೇಳಿದರೆ ನಿಮ್ಗೇನು ಬೇಕಲ್ವಾ ಅದೆಲ್ಲದೂ ಕೂಡ ನಿಮ್ಮ ಮೈಂಡಲ್ಲಿ ಇಮ್ಯಾಜಿನೇಷನ್ ಆಗಿ ಕನ್ವರ್ಟ್ ಆಗಬೇಕು. ಅದು ಒಂದು ಇಮ್ಯಾಜ್ ರೀತಿಯಲ್ಲಿ ಬರಬೇಕು. ಇವಾಗ ನೀವು ಮನೆ ಕಟ್ಟಬೇಕಾ, ಸೊ ನಿಮ್ಗೆ ಯಾವ ರೀತಿ ಬೇಕಲ್ವಾ ನಿಮ್ಮ ಕನಸಿನ ಮನೆ ಅನ್ನುವಂಥದ್ದು ನಿಮ್ಮ ಮೈಂಡಲ್ಲಿ ಬರಬೇಕು. ನಿಮಗೆ ಜಾಬ್ ಬೇಕಾ, ಸೊ ನೀವು ಜಾಬ್ ಸಿಕ್ಕ ಮೇಲೆ ಯಾವ ರೀತಿ ನೀವು ಇರ್ತೀರಲ್ವಾ, ಯಾವ ರೀತಿ ನೀವು ಜಾಬನ್ನು ಹ್ಯಾಂಡಲ್ ಮಾಡ್ತೀರಲ್ವಾ, ಸೊ ಅದೆಲ್ಲದನ್ನು ಕೂಡ ಕನಸು ಕಾಣಬೇಕು. ನಿಮ್ಗೆ ಏನು ಬೇಕಲ್ವಾ ಅದೆಲ್ಲದನ್ನು ಕೂಡ ನೀವೇನು ಮಾಡಬೇಕು, ಇಮ್ಯಾಜಿನೇಷನನ್ನು ಮೊದಲೇ ಮಾಡ್ಕೋಬೇಕು. ಅದನ್ನು ಮಾಡ್ಕೊಂಡ್ರಿ ಅಂತ ಅಂದರೆ ನಿಮ್ಮ ಮಾತನ್ನು Universe ಪಕ್ಕ ಕೇಳತ್ತೆ.
ಅದೆಲ್ಲದೂ ಕೂಡ Universe ಗೆ ಕನೆಕ್ಟ್ ಆಗುತ್ತೆ. Universe ಗೆ ಕನೆಕ್ಟ್ ಆಗಿಬಿಟ್ಟು ನಿಮ್ಮ ಒಂದು ಫುಲ್ ಎಫರ್ಟ್ ಆ ಕೆಲಸದ ಮೇಲೆ ನಡೀತಾ ಇರುತ್ತೆ. ಆಗ ನಿಮ್ಗೇನು ಬೇಕಲ್ಲ ಅದೆಲ್ಲದೂ ಕೂಡ ನಡೀತಾ ಹೋಗುತ್ತೆ. ಸೊ ನಾವು ಮಾಡಬೇಕಾಗಿರೋದಿಷ್ಟೇ, Universe ಜೊತೆಗೆ ಅಥವಾ ನಾವು ನಂಬಿರುವಂಥ ದೇವ್ರ ಜೊತೆಗೆ ನಾವೇನಾದರೂ ಅಪ್ಲಿಕೇಶನ್ ಹಾಕ್ತಾ ಇದ್ದೀವಿ ಅಂತಂದರೆ, ಅಂದರೆ ನಾವೇನಾದರೂ ಕೇಳ್ತಾ ಇದ್ದೀವಿ ಅಂತಂದರೆ ಅದ್ರ ಜೊತೆಗೆ ವಿಜುವಲೈಸೇಷನನ್ನು ಕೂಡ ತುಂಬಾ ಮಾಡ್ಕೋಬೇಕಾಗತ್ತೆ, ಇಮ್ಯಾಜಿನೇಷನ್ ಕೂಡ ಮಾಡ್ಕೋಬೇಕಾಗತ್ತೆ. ಆ ಪಿಕ್ಚರ್ ಕ್ಲಿಯರ್ ಕಟ್ ಆದಂಥ ಪಿಕ್ಚರ್ ನಮ್ಮ ಕಣ್ಮುಂದೆ ಬರ್ತಾ ಇರಬೇಕು, ಆವಾಗವಾಗ ಅದು ಬಂದು ಹೋಗ್ತಾನೇ ಇರಬೇಕು. ಹಾಗಾಯಿತು ಅಂದಾಗ ಮಾತ್ರ ನಮ್ಮ ಕನಸು ಅನ್ನುವಂಥದ್ದು ನನಸಾಗಲಿಕ್ಕೆ ಸಾಧ್ಯತೆ ಇದೆ. ಇನ್ನು ಸೆಕೆಂಡ್ ಒನ್ ಪಾಯಿಂಟ್ ನಾವು ಅಬ್ಸರ್ವ್ ಮಾಡಬೇಕಾಗಿರುವಂಥದ್ದು, Universe ನಮ್ಮ ಮಾತನ್ನು ಕೇಳ್ತಾ ಇಲ್ವಾ ಅನ್ನೋದಕ್ಕೆ ಇನ್ನೂ ಒಂದನ್ನು ನಾವು ನೋಡ್ಬೋದು. ನಾವು ಯಾವಾಗಲೂ ಕೂಡ ಪಾಸಿಟಿವ್ ಆಗಿ ಇರಬೇಕು, ನೆಗೆಟಿವ್ ಆಗಿ ಯಾವಾಗಲೂ ಕೂಡ ನಾವು ಯೋಚನೆನೇ ಮಾಡಬಾರ್ದು. ಇವಾಗ ನಾವು ಒಂದು ಯಾವುದೋ ಒಂದನ್ನು ಕೇಳಿರ್ತೀವಿ, ನಮಗೆ ಇದು ಬೇಕು ಅಂತ ಅನಿಸಿರತ್ತೆ, ಅದ್ರ ಬಗ್ಗೆ ನಾವು ಕೇಳ್ಕೊಳ್ತೀವಿ. ಕೇಳ್ಕೊಂಡಾದ್ಮೇಲೆ ನಾವು ಅದನ್ನು ಅನುಮಾನ ಪಡುವಂಥದ್ದು, ಅಂದರೆ ಆಗುತ್ತೋ ಇಲ್ವೋ, ನಾನೇನೋ ಮಾಡ್ತಾ ಇದ್ದೀನಿ ಬಟ್ ಅದಾಗುತ್ತೋ ಇಲ್ವೋ, ಏನಾಗುತ್ತೋ ಏನೋ, ಈ ಥರ ನಾವೇನು ಮಾಡ್ತೀವಿ, ನೆಗೆಟಿವ್ ಆಗಿ ಯೋಚನೆ ಮಾಡ್ತೀವಿ. ನೀವು ಈ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ಬಿಟ್ಟು ವಿಜುವಲೈಸೇಷನ್ನ ಮ್ಯಾನಿಫೆಸ್ಟೇಷನನ್ನು ಮಾಡಿಕೊಂಡ್ರೂ ಕೂಡ ನೀವು ಮಧ್ಯದಲ್ಲಿ ನೀವು ಪ್ರತಿದಿನ ಇರುವಂಥ ಸಮಯದಲ್ಲಿ ಒಂದು ಸಾರಿ ಎರಡು ಸಾರಿ ಈ ಥರ ಏನಾದರೂ ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರಿ ಅಂತಂದರೆ ಖಂಡಿತ ಅದು ಸಕ್ಸಸ್ಫುಲ್ ಆಗಲ್ಲ. ಯಾಕೆಂದರೆ ನಿಮಗೆ ಅದರಲ್ಲಿ ವಿಶ್ವಾಸನೇ ಇಲ್ಲ, ನಿಮಗೆ ಅದರಲ್ಲಿ ನಂಬಿಕೆನೇ ಇಲ್ಲ. ನಂಬಿಕೆನೇ ಇಲ್ಲ ಅಂತ ಹೇಳಿದರೆ ನೀವು ಕೇಳಿದ್ದನ್ನು ಹೇಗೆ ಕೊಡುತ್ತೆ? ಸೊ ಅದಕ್ಕೋಸ್ಕರ ಫಸ್ಟು ನೀವು ಕೇಳ್ತಾ ಇದ್ದೀರಾ ಅಂತಂದರೆ ಅದನ್ನು ಸಂಪೂರ್ಣವಾಗಿ ನಂಬಬೇಕು. ಹಾಗೆಯೇ ನಮಗೆ ಸಾಕಷ್ಟು ಪರೀಕ್ಷೆಗಳು ಬರ್ತಿರತ್ತೆ, ಕೊಟ್ಟಂಗಾಗತ್ತೆ, ನಮಗಿನ್ನೇನು ಕೈಗೆ ಸಿಕ್ತು ಅನ್ನಿಸ್ತಿರತ್ತೆ, ಬಟ್ ಮಿಸ್ ಆಗುತ್ತೆ. ಆಗ ನಮ್ಮನ್ನು Universe ಪರೀಕ್ಷೆ ಮಾಡತ್ತೆ. ನನಗೆ ಕೊಟ್ಟಾಗ ನಾನು ಯಾವ ಥರ ಇರ್ತೀನಿ, ಅಥವಾ ಕೊಟ್ಟಾಗೆ ಮಾಡಿ ಕಸ್ಕೊಂಡಾಗ ನನ್ನ ಮನಸ್ಥಿತಿ ಯಾವ ಥರ ಇರುತ್ತೆ ಅಂತ. ನಾನು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀನಾ ಇಲ್ವಾ, ನಮ್ಮ ಪಾಸಿಟಿವಿಟಿನ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡುವಂಥ ರೀತಿಯನ್ನು ಕೂಡ Universe ಚೆಕ್ ಮಾಡ್ತಾ ಇರುತ್ತೆ. ತುಂಬ ಸಲ ಆ ಥರ ಆಗ್ತಿರುತ್ತೆ. ಯಾವುದೋ ಒಂದು ಕೆಲಸ ನಾವು ಮಾಡ್ತಾ ಇರ್ತೀವಿ, ಅದೆಲ್ಲದೂ ಕೂಡ ಸಕ್ಸಸ್ಫುಲ್ ಆಯಿತು ಅಂತ ಅನ್ನಷ್ಟೊತ್ತಿಗೆ ಅದಕ್ಕೇನೋ ಒಂದು ಅಡೆತಡೆ ಬಂದುಬಿಟ್ಟು ಅದು ಸ್ಟಾಪ್ ಆಗಿಬಿಡತ್ತೆ. ಸೊ ಆಗ ನಾವು ಅಂದ್ಕೊಳ್ತೀವಿ, ಸಾಕಷ್ಟು ಜನರನ್ನು ಬೈಕೊಳ್ಳೋದಾಗಿರ್ಬೋದು, ಅಥವಾ ಹಾಗಾಯಿತು ಹೀಗಾಯಿತು ಅಂತ ನಾವೇನೇನೋ ಅಂದ್ಕೊಂಡ್ಬಿಡ್ತೀವಿ. ಸೊ ಇದೆಲ್ಲದನ್ನು ಕೂಡ ಬಿಟ್ಟು ಏನದು ಆಗುತ್ತೋ ಆಗಲಿ, ಅದು ನನ್ನ ಲೈಫಲ್ಲಿ ನನ್ನ ಜೀವನದಲ್ಲಿ ಅದಾಗಬೇಕು ಅಂತ ಇತ್ತು, ಸೊ ಆಯಿತು. ಸೊ ಅದು ನನಗೆ ದೇವರು ಕೊಡಬೇಕು ಅಂತಿದ್ರೆ ಎಲ್ಲಿಂದನೂ ಕೂಡ ಕೊಡ್ತಾನೆ ಅನ್ನುವಂಥದ್ದನ್ನು ಯೋಚನೆ ಮಾಡ್ತಾ ಹೋಗಬೇಕು. ಅಂದರೆ ಪಾಸಿಟಿವ್ ಆಗಿ ನಾವು ಜಾಸ್ತಿ ಯೋಚನೆ ಮಾಡಬೇಕು, ಏನೇ ಬರಲಿ ಏನೇ ಬರದೇ ಇರಲಿ. ಸೊ ಪಾಸಿಟಿವಿಟಿಯಿಂದ ನಾವೇನಾದರೂ ಇದ್ವಿ ಅಂತ ಹೇಳಿದರೆ ಅದಕ್ಕಿಂತ ಹೆಚ್ಚಿನದನ್ನು ನಮಗೆ Universe ಕೊಡ್ತಾ ಹೋಗುತ್ತೆ ಅಂತ.
ಇನ್ನು ನಮಗೆ ಸಾಕಷ್ಟು ಸಮಯದಲ್ಲಿ ಸ್ವಲ್ಪ ಸ್ವಲ್ಪ ಕೊಟ್ಟು ಕೂಡ ನೋಡ್ತಿರತ್ತೆ. ನಾವೇನೋ ಕೇಳ್ಕೊಂಡಿರ್ತೀವಿ, ಅದಕ್ಕೆ ರಿಲೇಟೆಡ್ ಆಗಿ ಸ್ವಲ್ಪ ಕೊಡುತ್ತೆ. ಸ್ವಲ್ಪ ಕೊಟ್ಬಿಟ್ಟು ನಮ್ಮನ್ನು ಚೆಕ್ ಮಾಡುತ್ತೆ. ನಮ್ಮನ್ನು ಚೆಕ್ ಮಾಡಿದಾಗಲೂ ಕೂಡ ನಾವು ಏನಾದರೂ ಅಹಂಕಾರದಿಂದ ವರ್ತಿಸಿದರೆ, ನಾವೇನಾದರೂ ಬೇರೆಯವ್ರನ್ನ ಕೀಳಾಗಿ ನೋಡುವಂಥ ರೀತಿಯಲ್ಲಿ ನಾವೇನಾದರೂ ಬಿಹೇವ್ ಮಾಡಿದ್ವಿ ಅಂತಂದರೆ ಮುಂದೆ ನಮಗೇನು ದೊಡ್ಡ ಸಕ್ಸಸ್ ಸಿಗತ್ತಲ್ವ, ಅದೆಲ್ಲದೂ ಕೂಡ ಕುಂಠಿತ ಆಗುತ್ತೆ, ಅಂದರೆ ಅದೆಲ್ಲದೂ ಕೂಡ ಹೋಗ್ಬಿಡತ್ತೆ. ಸೊ ಅದಕ್ಕೋಸ್ಕರನೇ ಹೇಳುವಂಥದ್ದು, ಮನುಷ್ಯ ಅನ್ನುವಂಥದ್ದು ನಮ್ಮ ಮನಸ್ಸು ತುಂಬಾ ಚಂಚಲತೆಯಿಂದ ಇರುತ್ತೆ. ಒಂದ್ಸರಿ ನೆಗೆಟಿವ್, ಒಂದ್ಸರಿ ಪಾಸಿಟಿವ್, ಹೀಗಿದ್ದಿದ್ದು ಈಗಿರೋದೇ ಇಲ್ಲ. ಸೊ ಅಂಥ ಒಂದು ಸನ್ನಿವೇಶವನ್ನು ಕ್ರಿಯೇಟ್ ಮಾಡ್ತಾ ಇರುವಂಥದ್ದು ನಮ್ಮ ಮನಸ್ಸೇ ಆಗಿರುತ್ತೆ. ಸೊ ಹಾಗಾಗಿ ನಾವು ಯಾವುದೇ ಕ್ಷಣದಲ್ಲಾಗಿರ್ಬೋದು, ಯಾವುದೇ ಸಂದರ್ಭದಲ್ಲಾಗಿರ್ಬೋದು, ಆದಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡೋದನ್ನು ಕಲಿಬೇಕು. ನಮಗೇನು ಬೇಕಲ್ವ ಅದನ್ನೇನಾದರೂ ಸಾಧನೆ ಮಾಡಬೇಕು, ಏನು ಬೇಕಲ್ವ ಅದನ್ನು ಪಡ್ಕೋಬೇಕು ಅಂತಂದರೆ ಪಾಸಿಟಿವಿಟಿಯಿಂದ ಇರಬೇಕಾಗತ್ತೆ. ನೀವು ಪಾಸಿಟಿವ್ ಆಗಿ ಇದ್ದು ನೋಡಿ, ಎಲ್ಲೋ ಒಂದು ಕಡೆ ಹೋಗ್ತಾ ಇರ್ತೀರಾ, ನೀವು ಯೋಚನೆ ಮಾಡಿರುವಂಥ ವಿಷಯದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಾರೋ ಅಲ್ಲಿ ಮಾತಾಡ್ತಾ ಇರ್ತಾರೆ, ಅಥವಾ ಯಾವುದೋ ಅದೇ ವಿಷಯಕ್ಕೆ ಸಂಬಂಧಪಟ್ಟಾಗೆ ನಿಮಗೆ ಎಲ್ಲಿಂದನೂ ಕೂಡ ಒಂದು ಮೆಸೇಜ್ ಬರ್ತಾ ಇರುತ್ತೆ, ಅಥವಾ ನೀವು ಅದನ್ನು ಕಾರ್ಯಗತಗೊಳಿಸ್ಲಿಕ್ಕೆ ನಿಮಗೆ ವೇ ಹುಡುಕ್ತಾ ಇರ್ತೀರ. ಸೊ ಅದೇ ವೇ ನಿಮಗೆ ಸಿಗ್ತಾ ಇರುತ್ತೆ, ಅಥವಾ ನಿಮ್ಮ ಯೋಚನೆಗೆ ಬರ್ಬೋದು, ಅಥವಾ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡೇ ನಿಮಗೆ ದಾರಿಯನ್ನು ತೋರಿಸ್ಬೋದು. ಸೊ ಈ ರೀತಿ ಎಲ್ಲ ಮಾಡ್ತಾ ಇರುತ್ತೆ. ಅಂದರೆ ಇದೆಲ್ಲದನ್ನು ಕೂಡ Universe ನಿಮಗೆ ಮಾರ್ಗವನ್ನು ತೋರಿಸ್ತಾ ಇರುತ್ತೆ. ಅದನ್ನು ನಾವು ಐಡೆಂಟಿಫೈ ಮಾಡ್ಕೋಬೇಕಷ್ಟೇ. ನೆಕ್ಸ್ಟು ಏನು ತೋರಿಸತ್ತೆ ಅಂತ ಹೇಳಿದ್ರೆ, ನಾವು ಮಾತನಾಡಿದ್ದನ್ನು, ನಮ್ಮ ಮಾತನ್ನು ಕೇಳಿಸ್ಕೊಳ್ಳುತ್ತಾ Universe ಅನ್ನೋದಕ್ಕೆ ಇನ್ನು ಕೆಲವೊಂದಿಷ್ಟು ಸಂಕೇತಗಳನ್ನು ನೋಡೋದಾದರೆ, ನಮಗೆ ಅವಾಗವಾಗ ಏಂಜಲ್ ನಂಬರ್ಗಳು ಕಾಣಿಸ್ತಾ ಇರುತ್ತೆ, ಸಿಕ್ಕಾಪಟ್ಟೆ ಕಾಣಿಸ್ತಿರುತ್ತೆ. ಕೆಲವೊಬ್ರಿಗಂತೂ ತುಂಬ ಕಾಣಿಸ್ತಿರುತ್ತೆ, ನನಗೆ ಹಾಗೆ ಕಾಣಿಸ್ತು ಹೀಗೆ ಕಾಣಿಸ್ತು ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ತುಂಬ ಖುಷಿ ಆಗತ್ತೆ. ಈ ಏಂಜಲ್ ನಂಬರ್ಗಳು ಎಲ್ಲ ನಂಬರ್ಗಳು ಕೂಡ ಒಂದೊಂದು ವಿಶೇಷತೆಯನ್ನು ಪಡ್ಕೊಂಡಿದ್ದಾವೆ. ಪ್ರತಿಯೊಂದು ನಂಬರ್ಗೂ ಕೂಡ ಒಂದೊಂದು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದ್ದಾವೆ. ಸೊ ಆ ನಂಬರ್ಗಳು ನಮಗೆ ಕಾಣ್ತಾ ಇದ್ದಾವೆ ಅಂದರೆ ಯಾವುದೇ ನಂಬರ್ ಇರ್ಬೋದು, ಈ ನಂಬರಲ್ಲಿ ಏನಿದೆಯೋ ಈ ನಂಬರಲ್ಲಿ ಏನಿದೆಯೋ ಅಂತ ನಾವು ಹುಡ್ಕೋದ್ಕಿಂತ ಮುಂಚೆ ಏಂಜಲ್ ನಂಬರ್ ನಮಗೇನಾದರೂ ಕಾಣಿಸ್ತಾ ಇದೆ ಅಂತಂದರೆ Universe ನಮಗೆ ಏನೋ ಒಂದು ಸಂದೇಶವನ್ನು ಕೊಡ್ತಾ ಇದೆ. ನಮ್ಮ ಒಂದು ನಾವೇನೋ ಅಂದ್ಕೊಂಡಿದ್ದೀವಲ್ವ ಅದಕ್ಕೆ ರಿಲೇಟೆಡ್ ಆದಂಥ ನ್ಯೂಸನ್ನು ಅದು ನಮಗೆ ತೋರಿಸ್ತಾ ಇದೆ ಅನ್ನೋದನ್ನು ಫಸ್ಟ್ ತಿಳ್ಕೊಬೇಕು. ನೆಕ್ಸ್ಟು ಏಂಜಲ್ ನಂಬರ್ ಅನ್ನುವಂಥದ್ದು ಶುಭ ಸೂಚನೆಯನ್ನು ತಿಳಿಸುವಂಥದ್ದೇ ಆಗಿರುತ್ತೆ ಅಂತ ಫಸ್ಟ್ ಅದನ್ನು ಅರ್ಥ ಮಾಡ್ಕೋಬೇಕು. ಅದು ಯಾವುದೇ ನಂಬರ್ ಕಂಡ್ರೂ ಸರಿ, ಬಟ್ ಅದಕ್ಕೆ ಡೀಟೇಲ್ಸ್ ಆಗಿ ನಮಗೆ ಈ ನಂಬರಲ್ಲಿ ಏನಿರುತ್ತೆ ಈ ನಂಬರಲ್ಲಿ ಏನಿದೆ ಅನ್ನೋಂಥದ್ದು ಒಂದು ವಿಡಿಯೋ ಇದೆ. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ, ಸೊ ನೋಡ್ಕೊಳ್ಳಿ.
ಹಾಗೆ ಏಂಜಲ್ ನಂಬರ್ಗಳು ಪದೇ ಪದೇ ಕಾಣಿಸ್ತಾ ಇದ್ದಾವೆ ಅಂತಂದರೆ ಅದು ಕೂಡ ಅಷ್ಟೇ, Universe ನಿಮಗೆ ಏನೋ ಒಂದು ಸಂದೇಶವನ್ನು ಕೊಡ್ತಾ ಇದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು, ಅದ್ರ ತಕ್ಕಾಗೆ ನೀವು ನಡೀಬೇಕು. ನೆಕ್ಸ್ಟು, ನೀವು ಮಲಗಿರ್ತೀರ, ಯಾವುದೋ ವಿಷಯಕ್ಕೆ ಸಂಬಂಧಪಟ್ಟಾಗೆ ನೀವು Universe ಜೊತೆಗೆ ಕೇಳ್ಕೊಂಡಿರ್ತೀರ. ನೀವು ಮಲಗಿದಾಗ ಕನಸಲ್ಲಿ ನಿಮಗೆ ಪದೇ ಪದೇ ಆ ವಿಷಯಕ್ಕೆ ಸಂಬಂಧಪಟ್ಟಾಗೆ ಕನಸು ಬೀಳುವಂಥದ್ದು, ಅಥವಾ ದೇವರು ಬಂದು ಏನೋ ಸಂದೇಶ ಹೇಳುವಂಥದ್ದು, ಅಥವಾ ನೀವೇನು ಇಮೇಜ್ ಮಾಡ್ಕೊಂಡಿರ್ತೀರಲ್ವ, ಅಥವಾ ನೀವು ವಿಜುವಲೈಸೇಷನನ್ನು ಮಾಡ್ಕೊಂಡಿರ್ತೀರಲ್ವ, ಅದೇ ಪಿಕ್ಚರ್, ಅದೇ ಇಮ್ಯಾಜಿನೇಷನ್ ನಿಮ್ಮ ಮೈಂಡಲ್ಲಿ ನೀವು ಮಲಗಿದಾಗ ಬರುವಂಥದ್ದು. ಅಂದರೆ ಅದು ನಿಮ್ಮ ಸಬ್ ಕಾನ್ಸಿಯಸ್ ಮೈಂಡಲ್ಲಿ ಬೇರೂರ್ತಾ ಇದೆ ಅಂತ ಅರ್ಥ. ಅದೆಲ್ಲದೂ ಕೂಡ ಬೇಗ ಆಗತ್ತೆ ಅಂತ ಅರ್ಥ. ಸೊ ಹಾಗಾಗಿನೇ ಹೇಳುವಂಥದ್ದು, ನಿಮ್ಮ ಕನಸಲ್ಲೂ ಕೂಡ ಈ ಥರದ್ದು ಏನಾದರೂ ನೀವು ಅಂದ್ಕೊಂಡಿರುವಂಥದ್ದು, ನೀವೇನು ಕೇಳ್ಕೊಂಡಿರ್ತೀರಲ್ವ, ಅದಕ್ಕೆ ರಿಲೇಟೆಡ್ ಆದಂಥ ನ್ಯೂಸ್ ಏನಾದರೂ ಬರ್ತಾ ಇದೆ ಅಂತಂದರೆ, ಕನಸು ಏನಾದರೂ ಬೀಳ್ತಾ ಇದೆ ಅಂತಂದರೆ ನಿಮಗೆ Universe ಕನೆಕ್ಟ್ ಆಗಿದೆ, Universe ಅದರ ಒಂದು ಮೆಸೇಜನ್ನು ಕಳಿಸ್ತಾ ಇದೆ ಅಂತ ಅರ್ಥ. ಹಾಗೆಯೇ ನಮ್ಮ ಲೈಫಲ್ಲಿ ಎಷ್ಟೋ ಜನ ಬರ್ತಾ ಇರ್ತಾರೆ, ಎಷ್ಟೋ ಜನ ಹೋಗ್ತಾ ಇರ್ತಾರೆ. ಕೆಲವೊಂದಿಷ್ಟು ವ್ಯಕ್ತಿಗಳು ನಮ್ಮಿಂದ ದೂರ ಆಗಿದ್ದಾರೆ ಅಂತ ಅಂದರೆ ಸುಖ ಸುಮ್ಮನೆ ಏನೂ ಅರ್ಥನೇ ಇಲ್ಲದೆ ಅವರು ನಮ್ಮಿಂದ ದೂರ ಆಗ್ತಾ ಇದ್ದಾರೆ ಅಂತಂದರೆ ನೀವು ತಲೆ ಕೆಡಿಸ್ಕೋಬಾರ್ದು. ಹಾಗೆ ಯಾರಾದರೂ ನಿಮಗೆ ಹೊಸದಾಗಿ ಭೇಟಿ ಆಗ್ತಾ ಇದ್ದಾರೆ, ಅವರು ನಿಮಗೆ ತುಂಬ ಹತ್ತಿರವಾಗ್ತಾ ಇದ್ದಾರೆ ಅಂದರೂ ಕೂಡ ನೀವು ಜಾಸ್ತಿ ಹಿಗ್ಗುವಂಥ ಅವಶ್ಯಕತೆಯೂ ಇಲ್ಲ. ಅಂದರೆ Universe ಗೆ ಗೊತ್ತಿರತ್ತೆ ಯಾರನ್ನು ಇವ್ರ ಜೊತೆಗೆ ಸೇರಿಸಿದರೆ, ಯಾರನ್ನು ಇವ್ರ ಜೊತೆಗೆ ನಾವು ಬಿಟ್ಟರೆ ಇವರು ಸಕ್ಸಸ್ ಯಶಸ್ವಿ ಆಗತ್ತೆ ಅನ್ನುವಂಥದ್ದು. ಸೊ ಹಾಗಾಗಿನೇ Universe ಕೆಲವೊಬ್ಬರನ್ನು ನಮ್ಮ ಜೊತೆಗೆ ಇರಲಿಕ್ಕೆ ಯಾರಿಗೆ ಅರ್ಹತೆ ಇರಲ್ವೋ ಅಂಥವರನ್ನು ದೂರ ಸರಿಸುತ್ತೆ. ಹಾಗೆ ನಮಗೆ ಪಾಸಿಟಿವ್ ಆಗಿ ನಮಗೆ ಕೆಲಸಕ್ಕೆ ಸಪೋರ್ಟಿವ್ ಆಗಿ ನಿಲ್ಲುವಂಥವರನ್ನು ನಮ್ಮ ಜೊತೆಗೆ ಹೊಸದಾಗಿನೂ ಕೂಡ ಸೇರಿಸ್ತಿರತ್ತೆ. ಸೊ ಯಾರೇ ಹೋಗಲಿ ಯಾರೇ ಬರಲಿ, ನೀವು ಯಥೇಚ್ಛವಾಗಿ ಯಾವುದೇ ಥರದ ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆಯನ್ನು ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೋಬಾರ್ದು. ಕೆಲ ಕ್ಷಣಗಳಲ್ಲಿ ಒಬ್ಬರು ಬರ್ತಾರೆ, ಒಬ್ಬರು ಹೋಗ್ತಾರೆ. ನಾವೇ ಶಾಶ್ವತ ಅಲ್ಲ ಅಂದಮೇಲೆ ಈ ಮಧ್ಯದಲ್ಲಿ ಯಾರೋ ಬಂದು ಯಾರೋ ಹೋದೋರ ಬಗ್ಗೆ ಯೋಚನೆ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ನನಗನ್ಸುತ್ತೆ. ತುಂಬ ತಲೆ ಕೆಡಿಸ್ಕೊಳ್ಳೋವಂಥದ್ದು, ತುಂಬ ಯೋಚನೆ ಮಾಡುವಂಥದ್ದು, ಅವ್ರು ಹೀಗಂತಾರೆ ಇವ್ರು ಹೀಗಂತಾರೆ ಅಂತ ನಾವು ಸಾಕಷ್ಟು ತಲೆ ಕೆಡಿಸ್ಕೊಳ್ತಾ ಇರ್ತೀವಿ. ಅದೆಲ್ಲದನ್ನು ಕೂಡ ಬಿಡಬೇಕು. ನನಗೆ ನಂಬಿಕೆ ದ್ರೋಹ ಆಯಿತು, ಅವ್ರು ನನಗೆ ಮೋಸ ಮಾಡಿದರು, ಹಾಗೆ ಹೀಗೆ ಅನ್ನುವಂಥ ದೂರುಗಳನ್ನು ಕೂಡ ಬಿಡಬೇಕು. ನನ್ನ ಜೊತೆಗೆ Universe ಇದೆ, ನನ್ನ ಜೊತೆಗೆ ನಾನು ನಂಬಿದಂಥ ದೈವ ಇದೆ, ಅವರು ನನಗೆ ಒಳ್ಳೆ ದಾರಿಯನ್ನು ತೋರಿಸೇ ತೋರಿಸ್ತಾರೆ, ನಾನೇನು ಅಂದ್ಕೊಂಡಿದ್ದೀನೋ ಅದೆಲ್ಲದೂ ಕೂಡ ನಡೆಯುತ್ತೆ ಅಂತ ಅನ್ನುವಂಥ ಆತ್ಮವಿಶ್ವಾಸದಿಂದ ನೀವು ಮುಂದೆ ಹೋಗಬೇಕು. ಆಗ ನಿಮಗೆ Universe ಖಂಡಿತ ನಿಮಗೆ ಸಪೋರ್ಟ್ ಮಾಡುತ್ತೆ. ನೀವೇನು ಕೇಳ್ಕೊಳ್ತೀರಲ್ಲ ಅದೆಲ್ಲದನ್ನು ಕೂಡ ಅದು ಕೂಡ ಕೇಳಿಸ್ಕೊಳ್ಳುತ್ತೆ. ಹಾಗೆ ನಿಮಗೆ ಏನು ಬೇಕಲ್ವ ಅದೆಲ್ಲದೂ ಕೂಡ ಸಿಗ್ತಾ ಹೋಗುತ್ತೆ.
ಇದನ್ನು ನೀವು ಯಾವಾಗಲೂ ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೋಬೇಕು. ಹಾಗೆ ಯಾರಿರಲಿ ಯಾರಿರದೇ ಇರಲಿ, ಕೆಟ್ಟದಾಗಲಿ ಒಳ್ಳೆಯದಾಗಲಿ, ಪಾಸಿಟಿವ್ ಆಗಿ ಯೋಚನೆ ಮಾಡುವುದನ್ನು ಕಲಿತಾ ಇರಬೇಕು. ಪಾಸಿಟಿವಿಟಿ ಅನ್ನುವಂಥದ್ದು ನಮ್ಮಲ್ಲಿ ಯಥೇಚ್ಛವಾಗಿ ಇರಬೇಕು. ಪಾಸಿಟಿವಿಟಿ ನಮ್ಮಲ್ಲಿ ಜಾಸ್ತಿ ಇತ್ತು ಅಂತ ಹೇಳಿದರೆ ಪಾಸಿಟಿವ್ ಎನರ್ಜಿಗೇ ಈ ಒಂದು ಕಾಸ್ಮಿಕ್ ಎನರ್ಜಿ ಕನೆಕ್ಟ್ ಆಗುವಂಥದ್ದು. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಪಾಸಿಟಿವ್ ಆಗಿದ್ದರೆ ಮಾತ್ರ ಯೂನಿವರ್ಸಿನ ಶಕ್ತಿ, ಆ ದೈವದ ಶಕ್ತಿಯ ಜೊತೆಗೆ ನಿಮ್ಮ ಪಾಸಿಟಿವ್ ಆದಂಥ ಶಕ್ತಿ ಸೇರಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಆಗ ನೀವೇನು ಅಂದ್ಕೊಳ್ತೀರೋ, ನೀವೇನು ಕೆಲಸ ಮಾಡ್ತೀರೋ ಅದೆಲ್ಲದೂ ಕೂಡ ಸಕ್ಸಸ್ ಆಗ್ತಾ ಹೋಗುತ್ತೆ. ಕೆಲವೊಬ್ಬರನ್ನ ನಾವು ನೋಡ್ತಾ ಇರ್ತೀವಿ, ಅವ್ರು ಏನೇ ಕೆಲಸ ಮಾಡಿದರೂ ಕೂಡ ಸಕ್ಸಸ್ ಆಗ್ತಿರತ್ತೆ ಅಂತ. ಸೊ ಅವರು ಪಾಸಿಟಿವ್ ಆಗಿ ಜಾಸ್ತಿ ಯೋಚನೆ ಮಾಡ್ತಾ ಇರ್ತಾರೆ ಅಂತ. ಹಾಗೆಯೇ ಅವರು ಮಾಡುವಂಥ ಕೆಲಸದಲ್ಲಿ ಅವರಿಗೆ ಆತ್ಮವಿಶ್ವಾಸ ಅಂತ ಅನ್ನುವಂಥದ್ದು ಇರತ್ತೆ. ಅದು ಏನೇ ಆಗಲಿ ಅದನ್ನು ಮಾಡೇ ಮಾಡ್ತೀನಿ ಅನ್ನುವಂಥ ದೃಢವಾದಂಥ ನಂಬಿಕೆ ಇರುತ್ತೆ. ಅದ್ರ ಜೊತೆಗೆ ತಾವು ನಂಬಿರುವಂಥ ದೈವ ಇದನ್ನು ನಡೆಸ್ಕೊಂಡು ಹೋಗುತ್ತೆ, ಇದು ಯಾವುದೇ ಕಾರಣಕ್ಕೂ ಕೂಡ ನನಗೆ ಫೇಲ್ಯೂರ್ ಆಗಲಿಕ್ಕೆ ಬಿಡಲ್ಲ ಅನ್ನುವಂಥ ವಿಶ್ವಾಸವನ್ನು ಅವ್ರು ಯಾವಾಗಲೂ ಹೊಂದಿರ್ತಾರೆ. ಯಾವುದೇ ಕ್ಷಣದಲ್ಲೂ ಕೂಡ ಅವರು ನೆಗೆಟಿವ್ ಆಗಿ ಆ ವಿಷಯಕ್ಕೆ ಸಂಬಂಧಪಟ್ಟಾಗೆ ಯೋಚನೆ ಕೂಡ ಕನಸಲ್ಲೂ ಮಾಡಿರಲ್ಲ. ಹಾಗಾಗಿನೇ ಅವ್ರು ಯಾವಾಗಲೂ ಕೂಡ ಸಕ್ಸಸ್ಸನ್ನೇ ಗಳಿಸ್ತಾ ಇರ್ತಾರೆ. ಇದು ಸಾಕಷ್ಟು ಜನ ಸಕ್ಸಸ್ಫುಲ್ ಪರ್ಸನ್ನ ಒಂದು ಸೀಕ್ರೆಟ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿನೇ ನಾನು ಕೂಡ ನಿಮಗೆ ಹೇಳುವಂಥದ್ದು, Universe ಜೊತೆಗೆ ನೀವೇನಾದರೂ ಮಾತಾಡಬೇಕು, ನಿಮ್ಮ ಮಾತು Universe ಕೇಳಿಸ್ಕೋಬೇಕು ಅಂತಂದರೆ ನೀವು ಪಾಸಿಟಿವ್ ಆಗಿ ಇರುವಂಥದ್ದನ್ನು ಕಲಿಬೇಕಾಗತ್ತೆ ಅಷ್ಟೇ. ಪಾಸಿಟಿವಿಟಿ, ಪಾಸಿಟಿವ್ ಆದಂಥ ಥಿಂಕಿಂಗ್, ಪಾಸಿಟಿವ್ ಆಗಿಯೇ ಮತ್ತೊಬ್ಬರ ಹತ್ರ ನೀವು ರೆಸ್ಪಾನ್ಸ್ ಮಾಡುವಂಥದ್ದನ್ನು ಕಲ್ತ್ರಿ ಅಂತ ಹೇಳಿದರೆ ಖಂಡಿತ ನಿಮ್ಮಲ್ಲೂ ಕೂಡ ನೀವೇನು ಅಂದ್ಕೊಂಡಿದ್ರೋ ಅದೆಲ್ಲದನ್ನು ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯತೆ ಆಗತ್ತೆ. ವಿಡಿಯೋ ಖಂಡಿತ ಉಪಯುಕ್ತ ಅನಿಸಿರತ್ತೆ. ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ.